ನಮಸ್ತೆ, ನಾನು ಸುಧೀರ್ ಮಲ್ಯಾಡಿ. ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ಇವಾಗ. ಒಂದು ಊರನ್ನ ಆ ಊರಿನ ಹೆಸರೇಳಿಯೇ ಕರೆಬಾರ್ದು ಎನ್ನುವಂಥ ಮಟ್ಟಕ್ಕೆ ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ನೀವು ನೋಡಿ, ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಒಂದು ಗ್ರಾಮ. ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಒಂದು ಗ್ರಾಮ. ಧರ್ಮಸ್ಥಳದಲ್ಲಾದ ಘಟನೆಯನ್ನ ಧರ್ಮಸ್ಥಳದಲ್ಲೇ ಆಗಿದೆ ಅಂತ ಹೇಳಬೇಕಲ್ವಾ? ಅದು ಬಿಟ್ಟು ಬೇರೆ ಬೆಂಗಳೂರಿನ ಶ್ರೀನಗರದಲ್ಲೋ, ಜಯನಗರದಲ್ಲೋ, ತುಮಕೂರಿನಲ್ಲೋ, ಶಿವಮೊಗ್ಗದಲ್ಲೋ ಆಗಿದೆ ಅಂತ ಹೇಳಲಿಕ್ಕಾಗ್ತದಾ? ಈಗ ವೇದವಲ್ಲಿ ಪ್ರಕರಣ ಎಲ್ಲಿ ಆಗಿದ್ದು? ಪದ್ಮಲತನ ಕೊಲೆ ಪ್ರಕರಣ ಎಲ್ಲಿ ಆಗಿದ್ದು? ಆನೆ ಮಾವುತರನ್ನ ಕೊಂದಿದ್ದು, ಆನೆ ಮಾವುತ ಹಾಗೂ ಯಮುನನ್ನ ಕೊಂದಿದ್ದು ಎಲ್ಲಿ? ಸೌಜನ್ಯ ಎನ್ನುವಂತ ಅಪ್ರಾಪ್ತ ಬಾಲಕಿಯನ್ನ ಅತ್ಯಾಚಾರ ಮಾಡಿದ್ದು ಎಲ್ಲಿ? ಎಲ್ಲಿ? ನಿಮ್ಮ ಬಾಯಿಂದಲೇ ಹೇಳಿಬಿಡಿ, ಎಲ್ಲಿ? ಧರ್ಮಸ್ಥಳ ಎನ್ನುವ ಗ್ರಾಮದಲ್ಲಿ ಅಲ್ವಾ? ನಾವು ಮತ್ತೇನು ಹೇಳುವುದು? ಧರ್ಮಸ್ಥಳದಲ್ಲೇ ಆಗಿದ್ದು ಅಂತ ಹೇಳಬೇಕಲ್ವಾ? ಇದನ್ನು ಹೇಳಿದ್ರೆ ನಾವು ಹೇಳ್ದವ್ರು ನೀವು ಧರ್ಮ ವಿರೋಧಿಗಳು, ಹಿಂದೂ ವಿರೋಧಿಗಳು, ದೇವಸ್ಥಾನಕ್ಕೆ ಅಪಮಾನ ಮಾಡಿದ್ರಿ. ನಾವೆಲ್ಲಯ್ಯ ದೇವಸ್ಥಾನದ ವಿಷಯನ ಎತ್ತಿದ್ದೀವಿ? ದೇವಸ್ಥಾನದ ವಿಷಯವನ್ನ ನಾವೆಲ್ಲಿ ಎತ್ತಿದ್ದೀವಿ ಹೇಳಿ? ನಾವೆತ್ತಿದ್ದು ಧರ್ಮಸ್ಥಳ ಎನ್ನುವಂತಹ ಗ್ರಾಮದಲ್ಲಾದಂತಹ ಘಟನೆಗಳನ್ನ ನಾವು ಕೇಳ್ತಾ ಇರುವುದು. ಅಲ್ಲಿ ಆದ ಘಟನೆಗಳಲ್ಲಿ ವೇದವಲ್ಲಿ ಪ್ರಕರಣಕ್ಕೆ ನ್ಯಾಯ ಸಿಕ್ಕಿತ? ಪದ್ಮಲತಳ ಪ್ರಕರಣಕ್ಕೆ ನ್ಯಾಯ ಸಿಕ್ಕಿತ? ಆನೆ ಮಾವುತ ಅಣ್ಣ ತಂಗಿಯ ಪ್ರಕರಣಕ್ಕೆ ನ್ಯಾಯ ಸಿಕ್ಕಿತ? ಸೌಜನ್ಯ ಎನ್ನುವಂತಹ ಅಪ್ರಾಪ್ತೆಯ ಪ್ರಕರಣಕ್ಕೆ ನ್ಯಾಯ ಸಿಕ್ಕಿತ? ಇದಿಷ್ಟರಲ್ಲಿ ಆರೋಪಿ ಯಾರು, ಅಪರಾಧಿ ಯಾರು? ಯಾರಾದರೂ ಅಪರಾಧಿ ಈ ಪ್ರಕರಣದಲ್ಲಿ ಆಗಿದ್ದುಂಟಾ?
ಸಿಕ್ಕಿದ್ದುಂಟ? ಆನೆ ಮಾವುತನ ಪ್ರಕರಣವನ್ನ ಬಿ ರಿಪೋರ್ಟ್ ಹಾಕಿ ಕ್ಲೋಸ್ ಮಾಡುವಂತಹ ಹಂತಕ್ಕೆ ತರ್ತಾರೆ. ಸೌಜನ್ಯಳ ಪ್ರಕರಣದಲ್ಲಿ ಆರೋಪಿ ಅಲ್ಲದವನನ್ನು ತಂದು ಆರೋಪಿ ಎಂದು ಸಾಬೀತುಪಡಿಸಲು ನೋಡಿ ಸೋತು ಹೋಗ್ತಾರೆ. ವೇದವಲ್ಲಿಯ ಪ್ರಕರಣದಲ್ಲಿ ಆರೋಪಿಗಳು ಸಿಗುವುದಿಲ್ಲ, ಪದ್ಮಲತಳ ಪ್ರಕರಣದಲ್ಲೂ ಆರೋಪಿಗಳು ಸಿಗುವುದಿಲ್ಲ. ಹಾಗಾದ್ರೆ ಈ ಎಲ್ಲ ಪ್ರಕರಣವನ್ನ ಯಾರಾದರೂ ಮಾಡಿರಲೇಬೇಕಲ್ವಾ? ಕಾನೂನು ಸುವ್ಯವಸ್ಥೆ ಕಾಪಾಡುವಂತಹ ಅಧಿಕಾರಿಗಳು ಇದಕ್ಕೆ ಉತ್ತರಿಸಲೇಬೇಕಲ್ವಾ? ಸೌಜನ್ಯ ಪ್ರಕರಣದಲ್ಲಿ ಯೋಗೀಶ್ ಎನ್ನುವಂತಹ ವ್ಯಕ್ತಿ ಪ್ರಾಥಮಿಕ ತನಿಖೆಯನ್ನ ಮಾಡಿದ್ದು. ಪ್ರಾಥಮಿಕ ತನಿಖೆಯಲ್ಲಾದ ಲೋಪದೋಷಗಳಿಂದಲೇ ಪ್ರಕರಣವನ್ನ ಹಳ್ಳ ಹಿಡಿಸುವಂತಹ ಪ್ರಯತ್ನಗಳನ್ನ ಯೋಗೀಶ್ ಮಾಡಿದ್ದಾರೆ. ಯೋಗೀಶ್ ಹಾಗೂ ತನಿಖೆಗಳನ್ನ ಮಾಡಿದಂತಹ ಅಧಿಕಾರಿಗಳು, ತಪಾಸಣೆ ಮಾಡಿದಂತಹ ಆರೋಗ್ಯ ಅಧಿಕಾರಿಗಳು ಎಲ್ಲರನ್ನ ಮತ್ತೆ ತನಿಖೆ ಮಾಡಿ ಎನ್ನುವಂತಹ ತನಿಖೆಯನ್ನ ನೀವೊಂದು ಸಂಸ್ಥೆಯನ್ನ ಮಾಡಿ ಅದರಲ್ಲಿ ಅತ್ಯುನ್ನತ ನ್ಯಾಯಪರ ನ್ಯಾಯಮೂರ್ತಿ ಹಾಗೂ ಒಳ್ಳೆಯ ಒಂದು ಆಫೀಸರನ್ನ ನೇಮಕ ಮಾಡಿ ಇವರನ್ನ ಮತ್ತೆ ಪುನಃ ತನಿಖೆ ಮಾಡುವಂತಹ ಹಂತಕ್ಕೆ ಹೋಗ್ಬೋದಲ್ವಾ? ಅದನ್ಯಾಕೆ ಮಾಡ್ತಾ ಇಲ್ಲ? ನಾವು ಸೌಜನ್ಯಳಿಗೆ ನ್ಯಾಯ ಕೊಡಿ ಅಂದ್ರೆ ತಪ್ಪು, ವೇದವಲ್ಲಿಗೆ ನ್ಯಾಯ ಕೊಡಿ ಅಂದ್ರೆ ತಪ್ಪು, ಪದ್ಮಲತೆಗೆ ನ್ಯಾಯ ಕೊಡಿ ಅಂದ್ರೆ ತಪ್ಪು, ಆನೆ ಮಾವುತ ಅಕ್ಕ ತಂಗಿಯ ಸಾವಿಗೆ ನ್ಯಾಯ ಕೊಡಿ ಅಂದ್ರೆ ತಪ್ಪು. ಇವಾಗ ನೀವು ಕೇಳ್ಬೋದಲ್ಲ, ಆ ತನಿಖೆ ಮಾಡಿದಂತಹ ತನಿಖಾಧಿಕಾರಿಗಳನ್ನ ಮತ್ತೆ ತನಿಖೆಗೆ ಒಳಪಡಿಸಿ ಎಂದು ಸೌಜನ್ಯ ಹೋರಾಟದ ವಿರುದ್ಧ ಇರುವವರು ನಾವು ಸೌಜನ್ಯ ಹೋರಾಟದ ಪರ ಇದ್ದೇವೆ ಎಂದು ಬಿಂಬಿಸಿಕೊಳ್ತಾ ಇದ್ದೀರಲ್ಲ, ನಾವು ಸೌಜನ್ಯ ಹೋರಾಟಗಾರರು ಕೇಳ್ತಾ ಇದ್ದೀವಲ್ಲ, ಆ ತನಿಖಾಧಿಕಾರಿಗಳನ್ನೆಲ್ಲ ನೀವು ಮತ್ತೆ ತನಿಖೆಗೆ ಒಳಪಡಿಸಿ ಎಂದು ಆಗ್ರಹ ಮಾಡಬಹುದಲ್ವಾ? ಯಾಕೆ ಮಾಡ್ತಾ ಇಲ್ಲ? ಇತ್ತೀಚಿನ ದಿನಗಳಲ್ಲಿ ಧರ್ಮಸ್ಥಳ ಗ್ರಾಮದ ಒಳಗಡೆ ದೊಡ್ಡವರೊಬ್ಬರು ಏಳು ಎಕರೆಗೂ ಹೆಚ್ಚಿನ ಜಾಗವನ್ನ ಬಡವರ ದೀನ ದುರ್ಬಲರ ಜಾಗವನ್ನ ತನ್ನ ಕೈವಶ ಮಾಡಿಕೊಂಡಿದ್ರು.
ಸೋಮನಾಥ ನಾಯಕರು ಹಾಗೂ ನಾಗರಿಕ ಸೇವಾ ಟ್ರಸ್ಟ್ ಇದನ್ನ ತನಿಖೆಗೆ ಒಳಪಡಿಸಬೇಕೆಂದು ಕೋರ್ಟ್ನ ಮೊರೆ ಹೋದಾಗ ಆ ಏಳು ಎಕರೆಗೆ ಹೆಚ್ಚಿನ ಜಾಗ ಇದೀಗ ಸರಕಾರಿ ಪಾಲಾಗಿದೆ. ಹಾಗಾದರೆ ಆ ದೊಡ್ಡವರಿಗೆ ದೀನ ದುಲಿತ ದಲಿತರ ದುರ್ಬಲರ ಜಾಗ ಬೇಕಿತ್ತ? ಸರ್ಕಾರ ಆ ಏಳು ಎಕರೆ ಜಾಗವನ್ನ ಪುನಃ ಸರ್ಕಾರದ ಸರ್ಕಾರದ ಪಹಣಿಗೆ ಸೇರಿಸಿ ಸರ್ಕಾರದ ಆರ್ ಟಿ ಸಿಯನ್ನ ನಮೂದಿಸಿ ಎಂದು ಹೇಳಿದ್ದು ನಿಜವಲ್ವಾ? ಹಾಗಾದ್ರೆ ದೊಡ್ಡವರಿಗೆ ಈ ದಲಿತರ ದುರ್ಬಲರ ಜಾಗಗಳು ಬೇಕಾ? ಕೋಟ್ಯಂತರ ರೂಪಾಯಿಗಳನ್ನ ಅವರು ಹೊಂದಿಲ್ವಾ? ಇನ್ಯಾಕೆ ಬಡವರ ಮೇಲೆ ಮತ್ತೆ ತಮ್ಮ ಅಟ್ಟಹಾಸವನ್ನ ಮೆರಿತಾ ಇದ್ದಾರೆ? ಇದನ್ನ ಕೇಳಿದ್ರೆ ನಾವು ಧರ್ಮ ವಿರೋಧಿಗಳು, ಇದನ್ನ ಕೇಳಿದ್ರೆ ನಾವು ದೇವರಿಗೆ ಅಪಮಾನ ಮಾಡಿದವರು. ನಾವು ನಂಬಿದ್ದು ಮಂಜುನಾಥ ಅಣ್ಣಪ್ಪನನ್ನ ಹಾಗೂ ಹಿಂದೂ ದೇವರನ್ನ. ನಾವು ಇವತ್ತಿಗೂ ಹೇಳ್ತೇವೆ, ಹಿಂದೂ ಧರ್ಮದ ಮೇಲೆ, ಹಿಂದೂ ದೇವರ ಮೇಲೆ ಅಚಲ ನಂಬಿಕೆಯನ್ನಿಟ್ಟು ಸೌಜನ್ಯ ಪರ ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ದಾರೆ. ನ್ಯಾಯ ಸಿಗ್ತದೆ. ಅದಕ್ಕಿಂತ ಮುಂಚೆ ಜನತಾ ನ್ಯಾಯಾಲಯದಲ್ಲಿ ಈಗಲೇ ನ್ಯಾಯ ಸಿಗ್ತಾ ಇದೆ. ಅದರಿಂದ ನೀವ್ಯಾರು ಸೌಜನ್ಯ ಹೋರಾಟಗಾರರು ವಿರೋಧಿಗಳು ಸಾವಿರ ಹೇಳ್ಬೋದು, ನಮ್ಮ ಉದ್ದೇಶ ಒಂದೇ ಆಗಿರಬೇಕು, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ದೊಡ್ಡವರ ಕೈಯಲ್ಲಿ ದೀನ ದಲಿತರು ದುರ್ಬಲರು ಇನ್ನೂ ಕಪಿ ಮುಷ್ಟಿಗಳಾಗಬಾರ್ದು ಎನ್ನುವುದೇ ನಮ್ಮ ಉದ್ದೇಶ. ಧನ್ಯವಾದಗಳು. ನಮಸ್ತೆ, ನಾನು ಸುಧೀರ್ ಮಲ್ಯಾಡಿ.